ಹನ್ನೆರಡರಿಂದ ನಾಲ್ಕಕ್ಕೆ ಬಂದ್ ಮಾಡಿದ್ರೆ ಹೊಳ್ಳಿ ಒಂಬತ್ತು ಗಂಟೆ ಮಟ್ಟ ನೋಡ್ರಿ ಬಂದ್.
ತೈಲ ಟ್ಯಾಂಕರ್ ಸಂಚಾರ ಸ್ಥಗಿತಗೊಳಿಸಿ ಪ್ರತಿಭಟನೆ. ಹೌದು, ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಪ್ರವೇಶಕ್ಕೆ ಹಾಕಲಾಗಿರುವ ನಿಷೇಧ ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ I O C L, H P C L transporters, contractors tanker ಓಡಿಸದೆ ಪ್ರತಿಭಟನೆ ನಡೆಸಿದರು. ಸರ್ಕಾರ ಈಗಿರುವ ಪ್ರವೇಶ ನಿಷೇಧ ತೆಗೆದು ಹಾಕುವ ತನಕ ಟ್ಯಾಂಕರ್ ಓಡಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಮಹಾನಗರದಲ್ಲಿ ಬೆಳಗ್ಗೆ ಎಂಟರಿಂದ ಹನ್ನೆರಡು ಮತ್ತು ಸಂಜೆ ನಾಲ್ಕರಿಂದ ಒಂಬತ್ತರವರೆಗೆ ಪ್ರವೇಶ ನಿಷೇಧಿಸಲಾಗಿದೆ. ಸ್ಮಾರ್ಟ್ ಸಿಟಿ ಕಾಮಗಾರಿ ಸಲುವಾಗಿ ಕಳೆದ ಮೂರು ವರ್ಷಗಳಿಂದ ಟ್ಯಾಂಕರ್ಗಳ ಪ್ರವೇಶ ನಿಷೇಧಿಸಲಾಗಿದೆ. ಇದರಿಂದ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಲಾಗಿದೆ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ವರದಿ: ಸಂಜಯ್ ಗುರಿಕಾರ್, ಬಂಡಾಯ Express ನ್ಯೂಸ್, ನವಲಗುಂದ.
ಮೂರು ಸಾರಿ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಕಮಿಷನರ್ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಡಿ ಸಿ ಅವ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಇದ್ರ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ. ಇದಕ್ಕೆ ನಾವು ನೋಡಿ ನೋಡಿ ನಮಗೆ ಟೈಮಿಂಗ್ ಎಂಟು ಗಂಟೆ ಎಂಟು ಗಂಟೆಗೆ ಸ್ಟಾರ್ಟ್ ಆತಂದ್ರೆ ಹನ್ನೆರಡಕ್ಕೆ ಬಂದ್, ಹನ್ನೆ ಹನ್ನೆರಡಕ್ಕೆ ಸ್ಟಾರ್ಟ್ ಬಂದಾಗಿ ಹನ್ನೆರಡರಿಂದ ನಾಲ್ಕು ಗಂಟೆ ಮಟ್ಟ ನಾವು ಎಷ್ಟು ಗಾಡಿನೂ ಹೋಗೋದು. ಹನ್ನೆರಡರಿಂದ ಮತ್ತೆ ನಾಲ್ಕಕ್ಕೆ ಬಂದ್ ಮಾಡಿದ್ರೆ ಹೊಳ್ಳಿ ಒಂಬತ್ತು ಗಂಟೆ ಮಟ್ಟ ನೋಟ್ರಿ ಬಂದ್ ಮಾಡ್ತಾರೆ. ಒಂಬತ್ತು ಗಂಟೆಲಿಂದ ನಾವು ಗಾಡಿ ಸಿಟಿ ದಾಟಕ ಒಂದು ತಾಸು, ಹತ್ತು ಗಂಟೆ ಆಯ್ತು. ಹತ್ತರಿಂದ ಎರಡು ಗಂಟೆ, ಎರಡು ತಾಸು ನಾವು ಗಾಡಿ ಓಡಿಸ್ಬೇಕು. ಹನ್ನೆರಡು ಗಂಟೆ ನಮ್ಮ ರೂಲ್ಸ್ ಪ್ರಕಾರ, ಕಂಪ್ನಿ ರೂಲ್ಸ್ ಪ್ರಕಾರ ಹನ್ನೆರಡು ಗಂಟೆ ಮೇಲೆ ಗಾಡಿ ನಡೆಸೋ ಅಲಾವಿಲ್ಲ. ಹನ್ನೆರಡು ಗಂಟೆ ಮೇಲೆ ನಾವು ಗಾಡಿ ನಡೆಸಿದ್ರೆ ಬರೋಬ್ಬರಿ ಗಾಡಿ ಲಾಕ್ ಮಾಡ್ತಾರೆ ಒಂದು ವಾರ. ಆ ಒಂದು ವಾರದಿಂದ ನಾವು ದುಡಿಮಿಲ್ಲ, ಒಂದು ವಾರ ನಮ್ಮ ಮನೇಲಿ ಕುಂದಿರ್ಬೇಕು. ಇದ್ರಲ್ಲಿ ನಮಗೆ ನಿದ್ದಿಲ್ಲ, ಊಟ ಇಲ್ಲ, ಫ್ಯಾಮ್ಲಿ ಕಡೆ ಲಕ್ಷಣ ಇಲ್ಲ, ಮನೆಗೆ ಹೋಗ್ತಾ ಆಗ್ತಾ ಇಲ್ಲ. ವಾರ ವಾರ ತಿಂಗಳು ಹದಿನೈದು ದಿವಸ ಗಟ್ಟಲೆ ಮನೆಗೆ ಹೋಗಕ್ಕಾಗಲ್ಲ. ಆ, ದೊಡ್ಡ ದೊಡ್ಡ ಇಂತಲ್ಲಿ ಬೆಂಗಳೂರು ಅಂತ ಬೆಂಗಳೂರು ಸಿಟಿಯಲ್ಲಿ ನೋಡ್ರಿ ಇಲ್ಲ ಟ್ಯಾಂಕರಿಗೆ, ಅಲ್ಲಿ ಬೆಳಗಾವ್ ಬೆಳಗಾವದಲ್ಲಿ ಇಲ್ಲ. ಆ, ಕೆಲವೊಂದು ಇಂಥದ್ದು ದೊಡ್ಡ ದೊಡ್ಡ ಸಿಟಿ ಅದಾವ, ಬೆಂಗಳೂರು, ಆ, ಹಾಸನ, ಮಂಗಳೂರು ಅಂತಲ್ಲಿ ಎಲ್ಲ ಓಪನ್ ಇದೆ. ಆ, ನಾವು ಮನಿ ಮಾಡ್ ಎಲ್ಲ ಮನಿ ಮಾಡ್ಕೊಂಡು ಕೂಡ ನಾವು ಮನಿ ಮಾಡ್ಕೋತೀವಿ. ಅಲ್ಲಿ ಅಲ್ಲಿದೆ, ಅಲ್ಲಿ ನೋಟ್ರಿ ಕುಲ ಇದೆ. ನಮ್ಗೆ ಯಾಕೆ ನೋಟ್ರಿ ಮಾಡಿದ್ರಿ? ನಮ್ಮಿಂದ ಏನ್ ತೊಂದರೆ ಆಗ್ತಾ ಇದೆ? ನಮಗೆ ಡ್ರೈವರ್ಗಳಿಗೆ ಇಷ್ಟು ವರ್ಷ ಇಷ್ಟು ತ್ರಾಸ ಆಗ್ತಾ ಇದೆ ಅಂದ್ರೆ ಅದನ್ನು ನಮ್ಗೆ ಗೊತ್ತ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಇದೊಂದು ಮನವಿ ಮಾಡ್ಕೋತೀನಿ, ಇದು ನೋಟ್ರಿ ಕುಲ ಆಗ್ಲಿ, ಅಲ್ಲಿ ನೋಟ್ರಿ ಕುಲ ಆಗ್ಲಿ, ಅದ್ರ ಸಂಬಂಧ ನಾವು ಮನವಿ ಮಾಡಿದ್ರು ಕೂಡ ನಾವು ಓಕೆ ಆಗ್ಲಿ ಅದಕ್ಕೆ ನಾವು ಸ್ಟ್ರೈಕ್ ಮಾಡಿದೀವಿ. ಇದು.